Savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮಕ್ಕಳೇ, ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಬಟನ್ ಒತ್ತೋದ್ರಿಂದ ನಿಮ್ಮ ಯಾವ ದುಡ್ಡು ಕೂಡ ಕಟ್ಟಾಗೋದಿಲ್ಲ. ಈಗ ಹೇಳ್ತಾ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಗಾದೆಗಳು ಸಂದರ್ಭೋಚಿತವಾಗಿ ಬಾಯಿಂದ ಬಾಯಿಗೆ ಬಂದ ಜನಸಮುದಾಯದ ಅನುಭವದ ನುಡಿಗಳು. ವೇದಗಳಿಗೆ ಸಮಾನವಾಗಿರುವ ಇವು ನೀತಿ ಬೋಧಕವಾಗಿದ್ದು ಜೀವನ ಪಾಠವನ್ನು ಕಲಿಸುತ್ತದೆ. ಸತ್ಯ ಮತ್ತು ಮೌಲ್ಯಗಳಿಂದ ಕೂಡಿರುವ ಗಾದೆಗಳು ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ. ಬೆಕ್ಕಿಗೆ ಇಲಿಯು ಆಹಾರ. ಬೆಕ್ಕನ್ನು ಕಂಡರೆ ಇಲಿಗೆ ಆಗುವುದಿಲ್ಲ. ಇವೆರಡು ಶುದ್ಧ ವೈರಿಗಳು. ಬೆಕ್ಕನ್ನು ನೋಡಿದರೆ ಇಲಿ ತನ್ನ ಪ್ರಾಣ ಉಳಿಸಿಕೊಳ್ಳಲು ಬೆಕ್ಕಿಗೆ ಕೈ ಸಿಗದಂತೆ ಓಡುತ್ತದೆ. ಆದರೆ ಒಂದು ವೇಳೆ ಬೆಕ್ಕ ಕೈಗೆ ಸಿಕ್ಕಿ ಹಾಕಿಕೊಂಡರೆ ಒಮ್ಮೆಲೇ ಇಲಿಯನ್ನು ಕೊಂದು ತಿನ್ನುವುದಿಲ್ಲ, ಆಡಿ ಆಡಿಸಿ ಕೊಲ್ಲುತ್ತದೆ. ಈ ರೀತಿ ತಿನ್ನುವುದು ಬೆಕ್ಕಿಗೆ ಸಂತೋಷವನ್ನು ನೀಡಿದರೆ ಸಾಯುವ ಇಲಿ ಚಿತ್ರಹಿಂಸೆಯನ್ನು ಅನುಭವಿಸಿ ಸಾಯುತ್ತದೆ. ಹೀಗೆ ಪ್ರಾಣಿಗಳಿಗೆ ಈ ರೀತಿಯ ಚಿತ್ರಹಿಂಸೆ ಸೀಮಿತವಾಗಿಲ್ಲ, ಮನುಷ್ಯರಲ್ಲಿಯೂ ನಡೆಯುತ್ತದೆ. ಬೆಕ್ಕಿನಂತೆಯೇ ಕಾಡಿಸುವ, ಆಟ ಆಡಿಸುವ ಜನರಿರುವಂತೆಯೇ ಇಲಿಯ ಹಾಗೆ ಚಿತ್ರಹಿಂಸೆ ಅನುಭವಿಸುವಂಥ ಜನರೂ ಕೂಡ ನಮ್ಮ ಮಧ್ಯೆಯೇ ಇದ್ದಾರೆ. ಬಲಿಷ್ಠರು, ಸಮಾಜ ದ್ರೋಹಿಗಳು, ಅಕ್ಷರಸ್ಥರು, ಶ್ರೀಮಂತರು, ಹೀಗೆ ಹಲವು ಮಂದಿ ಬೆಕ್ಕಿನ ಹಾಗೆ ಕಾಡಿಸುತ್ತಾ ಪೀಡಿಸುತ್ತಾರೆ. ಇಂಥವರಿಂದ ಅಮಾಯಕರು, ಬಲಹೀನರು, ಅನಕ್ಷರಸ್ಥರು ಹಿಂಸೆಗೆ ಒಳಗಾಗುತ್ತಾರೆ ಮತ್ತು ಪ್ರಾಣ ಸಂಕಟವನ್ನು ಅನುಭವಿಸುತ್ತಾರೆ. ಇತ್ತ ಸಾಯಲು ಆಗದೆ, ಇತ್ತ ಬದುಕಲು ಆಗದೆ, ವಿಧಿಯಿಲ್ಲದೆ ಜೀವನ ನಡೆಸುತ್ತಾರೆ. ಇತಿಹಾಸದ ಪುಟಗಳಲ್ಲಿ ತಿರುವಿ ಹಾಕಿದಾಗ ಸಾಮ್ರಾಜ್ಯದಾಹಕ್ಕಾಗಿ, ಅಧಿಕಾರಕ್ಕಾಗಿ, ಅರಸೊತ್ತಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ ಬಲಿಷ್ಠರ ಕೈಗೆ ಸಿಕ್ಕ ಬಲಹೀನರು ಎಂತಹ ಹಿಂಸೆಗಳನ್ನು ಅನುಭವಿಸಿದರು ಎಂಬುದನ್ನು ನಾವು ಕಾಣಬಹುದಾಗಿದೆ.
ಈಗಲೂ ಮನುಷ್ಯ ಮನುಷ್ಯನನ್ನ ಪ್ರಾಣಿಗಿಂತ ಕೀಳಾಗಿ ನಡೆಸಿಕೊಳ್ಳುವುದನ್ನು ಬಿಟ್ಟಿಲ್ಲ. ಮನುಷ್ಯ ಈ ಮೃಗೀಯ ವರ್ತನೆಯನ್ನ ಬಿಟ್ಟು ಎಲ್ಲರಂತೆ ನಾನು ಎಂಬ ಭಾವನೆಯನ್ನ ರೂಢಿಸಿಕೊಳ್ಳಬೇಕು. ಮನುಷ್ಯ ಮನುಷ್ಯನಂತೆ ವರ್ತಿಸಬೇಕು. ತಾನು ಬಾಳಬೇಕು, ಇತರರನ್ನು ಬದುಕಲು ಬಿಡಬೇಕು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋದ್ವಿ. ವಿಡಿಯೋಗಳನ್ನು ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.